ಇವತ್ತು ತುಂಬ ಸಂದಿಗ್ಧತೆಯಲ್ಲಿ ಇದ್ದೀವಿ ಅಂತ. ಹೌದು, ಅದು ಸತ್ಯ. ತುಂಬ ಸಂದಿಗ್ಧತೆಯಲ್ಲಿ ಇದ್ದೀವಿ. ಆ ಸಂದಿಗ್ಧತೆ ಏನು ಅಂತೇಳಿ ಸೂಕ್ಷ್ಮವಾಗಿ ವಿಚಾರ ಮಾಡಿದಾಗ ಮಾತ್ರ ಆ ಸಂದಿಗ್ಧತೆಯ ಅರಿವು ಅಥವಾ ಸೂಕ್ಷ್ಮತೆ ನಮಗೆ ಅರ್ಥ ಆಗ್ತದೆ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲಮ ಸಂಗಮ ದೇವ ಅಂತ. ನೋಡಿ ಎಷ್ಟು ಅದ್ಭುತ ಅದ ಅದರಲ್ಲಿ. ಆದರೆ ಅವರು 12ನೇ ಶತಮಾನದಲ್ಲಿ ಹೇಳಿದರು, ನಾವು ಇವತ್ತು 21ನೇ ಶತಮಾನದಲ್ಲಿದ್ದೀವಿ. ಆ ಮಾತನ್ನು ಅಲ್ಲಿಂದ ಇಲ್ಲಿವರೆಗೂ ಹೇಳ್ಕೊತಾನೆ ಬಂದೀವಿ. ಆದರೆ ಬದಲಾವಣೆ ಆದದ್ದು ಎಷ್ಟು? ಇದು ಪ್ರಶ್ನೆ. ಅದು ಬದಲಾವಣೆ ಆದಂಥ ಪ್ರತಿಶತ ಎಷ್ಟು, ಬದಲಾವಣೆ ಆಗುತ್ತಿರುವುದೆಷ್ಟು? ಹಾಗಾದರೆ ಅದು ಇನ್ನೂ ಬದಲಾವಣೆ ಆಗಬಹುದು ಅಂತ ಅಂದ್ಕೊಳ್ಬೋದಾ ಅನ್ನುವಂಥ ವಿಚಾರಗಳನ್ನು ಮಾಡಿದಾಗ, ಹೌದು ಆಗಬಹುದು, ಆಗ್ತಾ ಇದೆ ಅನ್ನುವಂಥದ್ದಿರುವಾಗಲೇ ಒಂದೊಂದು ಘಟನೆಗಳನ್ನು ನಡೆದು ಮತ್ತೆ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನುವಂಥ ಭ್ರಮೆಯಲ್ಲಿ ನಾವು ಹೋಗುವಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಇವತ್ತಿನ ದಿವಸ ಹೆಂಗಾಗಿದೆ ಅಂದರೆ, ತಂದೆಯ ವಿಶ್ವಾಸ ಮಕ್ಕಳಿಗಿಲ್ಲ, ಮಕ್ಕಳ ವಿಶ್ವಾಸ ತಂದೆಯ ಮೇಲಿಲ್ಲ, ತಾಯಿ ವಿಶ್ವಾಸ ಮಗಳಿಗಿಲ್ಲ, ಅಕ್ಕನ ವಿಶ್ವಾಸ ತಂಗಿಗಿಲ್ಲ, ತಂದೆಯನ್ನು ಮಗ ಕೊಲ್ತೀನಂತನ, ಮಕ್ಕಳನ್ನು ತಂದೆ ಕೊಲ್ಲುವಂಥ ಪ್ರಸಂಗಗಳಾಗ್ತವೆ, ತಾಯಿಯನ್ನು ಎಲ್ಲರೂ ಸೇರಿ ಕೊಲ್ತಾರ, ಹೆಂಡತಿಯನ್ನು ಗಂಡ ಕೊಲ್ತಾನ. ಇಂಥ ಸಂದಿಗ್ಧತೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಇದಕ್ಕೆ ವಚನಕಾರರು ಆವಾಗಲೇ ಅನೇಕ ರೀತಿಯಾದಂಥ ಪ್ರಜ್ಞೆಯ ವಿಚಾರಗಳನ್ನು ಹೇಳಿದ್ದಾರೆ. ನಾನು ಸಮಾಜಶಾಸ್ತ್ರದ ಉಪನ್ಯಾಸಕ, ಹಾಗಾಗಿ ಸಾಮಾಜಿಕ ಪ್ರಜ್ಞೆ ಅಂತ ಬಂದಾಗ ಶರಣರ ಪ್ರತಿಯೊಂದು ವಚನಗಳಲ್ಲಿಯೂ ಕೂಡ ಸಾಮಾಜಿಕ ಪ್ರಜ್ಞೆ ಇದೆ. ಅವರ ಮಾತುಗಳೇ ಸಾಮಾಜಿಕ ಪ್ರಜ್ಞೆ ಅಂತ. ಯಾಕಂದರೆ ಅವರು ವಚನಗಳು ಅಂತ ಅಂದಾಗ ಅದು ಭಾಷೆ. ವಚನ ಅಂದರೆ ಭಾಷೆ, ವಚನ ಅಂದರೆ ಆಣೆ ಆಗ್ತದೆ, ವಚನ ಅಂದರೆ ಪ್ರಮಾಣ ಆಗ್ತದೆ, ವಚನ ಅಂದರೆ ಕೊಟ್ಟ ಮಾತು ಆಗ್ತದೆ. ನಾವು ಇಷ್ಟು ಎಲ್ಲ ಅನುಸರಿಸಿಕೊಂಡು ಹೋಗ್ತಾ ಇದ್ದೀವ. ಈ ಪ್ರಜ್ಞೆಯನ್ನು ಅವರು ಕೊಟ್ಟಿದ್ದಾರೆ. ಅವರ ವಚನಗಳ ಮೂಲಕ ಭಾಷೆಯ ಬಗ್ಗೆ, ಆಣೆಯ ಬಗ್ಗೆ, ಪ್ರಮಾಣದ ಬಗ್ಗೆ, ಕೊಟ್ಟ ಮಾತು ಹೇಗೆ ನಡೆಸ್ಕೊಳ್ಬೇಕು ಅನ್ನುವಂಥ ಪ್ರಜ್ಞೆಯನ್ನು ಅವರ ವಚನಗಳ ಮೂಲಕ ಕೊಟ್ಟಿದ್ದಾರೆ. ಹಾಗಾದರೆ ಅವುಗಳನ್ನು ಎಷ್ಟು ಮಟ್ಟಿಗೆ ನಾವು ನಡೆಸ್ಕೊಳ್ತೀವಿ? ಅದಕ್ಕಾಗಿ ಶರಣ ಮಾದರ ಚೆನ್ನಯ್ಯ ಹೇಳ್ತಾನೆ, ನಡೆ ನುಡಿ ಸಿದ್ಧಾಂತವಾದಲ್ಲಿ ಕುಲವಲೆ ಸೂತಕವಿಲ್ಲ.
ನಡೆನುಡಿ ಸಿದ್ಧಾಂತವಾದಲ್ಲಿ ಕುಲವಲೆ ಸೂತಕವಿಲ್ಲ ಅಂತ. ಹೌದು, ಕುಲವಲೆ ಸೂತಕವಿಲ್ಲ. ಶರಣರ ನಡೆನುಡಿಗಳಲ್ಲಿ ಒಂದಾಗಿದ್ದರಿಂದ ಅವರಲ್ಲಿ ಜಾತಿ ಸೂಚಕ ಅನ್ನುವಂಥದ್ದಕ್ಕೆ ಅವಕಾಶನೇ ಇರಲಿಲ್ಲ. ಫಸ್ಟ್ ನಮ್ಮನ್ನು ಗುರುತಿಸುವುದೇ ಅದನ್ನು ತಿಳ್ಕೊಳ್ಬೇಕನ್ನುವಂಥ ಆತುರನೇ ಜಾಸ್ತಿ ಕಾಣ್ತದೆ. ಈಗ ಹೆಸರುಗಳಿರ್ತವೆ. ಫಾರ್ ಎಕ್ಸಾಂಪಲ್, ನನ್ನ ಹೆಸರು ಡಾಕ್ಟರ್ S S Nayak. S S Nayak ಅಂದರೆ ಯಾರೋ ಲಮಣೆಯವ್ರು ಇರಬೇಕು, ಇಲ್ಲ ದುರ್ಗಳು ಬ್ಯಾಡ್ರವ್ರು ಇರಬೇಕು ಅಂತ ಅರ್ಥ ಆಗಿಬಿಡುತ್ತೆ. ಅವಾಗ ಕೇಳೋಕೆ ಹೋಗಲ್ಲ ಅವರು. ಆದರೆ ಕೆಲವೊಂದು ಹೆಸರುಗಳು ಗೊತ್ತಾಗೋದಲ್ಲ. ನಂದು ಆ್ಯಕ್ಚುಲಿ ಹೆಸರು ಶಿವಲಿಂಗಪ್ಪ. ಈಗ ಶಿವಲಿಂಗಪ್ಪ ಅಂದಾಗ ಅವರಿಗೆ ಕನ್ಫ್ಯೂಸ್ ಆಗ್ತದೆ. ಶಿವಲಿಂಗಪ್ಪ ಅಂದರೆ ಯಾರು, ಏನು ಅಂದರೆ ಈ ಪ್ರಜ್ಞೆ ಯಾಕೆ ಬರ್ತಾ ಇದೆ ಅನ್ನುವಂಥದ್ದು ನಮ್ಮ ಮುಂದೆ ಇರುವಂಥ ಪ್ರಶ್ನೆ. ಯಾಕೆ ನಮಗೆ ಆ ರೀತಿಯ ಸಾಮಾಜಿಕ ವ್ಯವಸ್ಥೆ ಆಗ ರೂಪಿಸ್ತಾ ಇದ್ದೀವೋ, ಶೈಕ್ಷಣಿಕ ವ್ಯವಸ್ಥೆ ಆಗಿದೆಯೋ, ನಮ್ಮ ಕೌಟುಂಬಿಕ ವ್ಯವಸ್ಥೆ ಆಗಿದೆಯೋ, ಈಗ ಯಾಕೆ ಆಗ್ತದೆ ಅನ್ನುವಂಥದ್ದನ್ನು ನೋಡ್ತಾ ಹೋದಾಗ ನಾವು ಮತ್ತೆ ಶರಣರ ವಚನಗಳಿಗೆ ಹೋದಾಗ ಅಲ್ಲಿ ನಮಗೆ ಯಾವುದಾದ್ರೂ ಒಂದು ಉತ್ತರ ಸಿಗುತ್ತದ. ಶರಣರು ಎಷ್ಟು ಕ್ಲೀನಾಗಿದ್ದರು, ಎಷ್ಟು ನಿಷ್ಕಳಂಕವಾಗಿದ್ದರು, ಅವರಲ್ಲಿ ಯಾರೂ ಕೂಡ ಹೇಳುವುದೊಂದು, ಮಾಡುವುದೊಂದು, ನುಡಿಯುವುದೊಂದು, ನಡೆಯುವುದೊಂದು ಇತ್ತೋ ಇಲ್ವೋ. ಯಾಕಂದರೆ ಅವರು ವಚನಗಳನ್ನು ನೋಡಿದಾಗ ಪ್ರತಿಶತ ನಿಷ್ಕಳಂಕವಾಗಿರುವಂಥ ರೀತಿಯಲ್ಲೇ ವಚನಗಳನ್ನು ಮಾಡಿದ್ದಾರೆ. ನಾವು ಹಾಗಿಲ್ಲಲ್ಲ. ಅವರಿಗೆ ಹೆಚ್ಚಿನ ಸಾಮಾಜಿಕ ಪ್ರಜ್ಞೆ ಇರುವಂಥ ನಿಟ್ಟಿನಲ್ಲಿಯೇ ಆ ಎಲ್ಲ ಶರಣರು ವಚನಗಳನ್ನು ಬರೆದರು ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಎರಡು ಮೂರು ಮಾತುಗಳನ್ನು ಮಾತಾಡಬೇಕಾಗ್ತದೆ. ಈಗ ನಾನು ಇವನಾರವನ್ನುವುದರ ಮೂಲಕ ತಾರತಮ್ಯ, ಜಾತಿ, ಮೇಲು ಕೀಳು, ಶ್ರೇಷ್ಠ ಕನಿಷ್ಠ ಅನ್ನುವಂಥ ವಿಚಾರಕ್ಕೆ ಬಂದಾಗ, ಅದನ್ನು ಹೊರತುಪಡಿಸಿದಾಗ ನಾವು ದಿನನಿತ್ಯ ಜೀವನದಲ್ಲಿ ಮಾಡುವಂಥ ವೃತ್ತಿಗಳಿಗೆ ಅನುಗುಣವಾಗಿ ನೋಡಿದಾಗ ಶರಣರು ಏನು ಮಾಡಿದರು, ಮಾಡುವ ಉದ್ಯೋಗಕ್ಕೆ ಅದಕ್ಕೆ ಕಾಯಕ ಅಂತ ಹೆಸರು ಕೊಟ್ಟರು. ಮಾಡುವ ಕೆಲಸಕ್ಕೆ ಕಾಯಕ ಅಂತ ಹೆಸರು ಕೊಟ್ಟರು. ಆ ಕಾಯಕ ಅಂತ ಹೆಸರು ಕೊಡುವುದರ ಮೂಲಕ ಆ ಒಂದು ಕೆಲಸದಲ್ಲಿ ನಾವು ಎಷ್ಟು ತಲ್ಲೀನರಾಗಬೇಕು ಅನ್ನುವಂಥ ವಿಚಾರವನ್ನು ಅಲ್ಲಿ ಮಂಡಿಸಿದರು. ಅದಕ್ಕಾಗಿ ಉದ್ಯೋಗಕ್ಕೂ ಕಾಯಕಕ್ಕೂ ಬಹಳ ವ್ಯತ್ಯಾಸ ಇದೆ. ಉದ್ಯೋಗನೇ ಬೇರೆ, ಕಾಯಕನೇ ಬೇರೆ. ಉದ್ಯೋಗ ಅದರಲ್ಲಿ ಸ್ವಾರ್ಥ ಇರ್ತದೆ, ಆದರೆ ಕಾಯಕದಲ್ಲಿ ಮೋಸ ಇರೋದಿಲ್ಲ, ವಂಚನೆ ಇರೋದಿಲ್ಲ. ಆಮೇಲೆ ಆ ಕಾಯಕ ತತ್ವದಲ್ಲಿ ಜೀವಾತ್ಮರ ಹಿತ ಇರ್ತದೆ, ಪ್ರಾಮಾಣಿಕತೆ ಇರ್ತದೆ, ಎಲ್ಲರನ್ನ ನನ್ನವರು ಅನ್ನುವಂಥ ಒಳ ತುಡಿತ ಇರ್ತದೆ.
ಆ ರೀತಿಯಲ್ಲಿ ನಾವು ತಿಳಿದುಕೊಂಡಾಗ ಮಾತ್ರ ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ನಾವು ಬದುಕುವಂಥ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ ಒಂದೇ ರೀತಿಯಾಗಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಕಾಯಕವನ್ನು ಕೆಲಸ ಅಂತ ತಿಳ್ಕೊಂಡಾಗ ಅದು ಕಾಟಾಚಾರ ಆಗ್ತದೆ, ಕೆಲಸವನ್ನು ಕಾಯಕ ಅಂತ ತಿಳ್ಕೊಂಡಾಗ ಅದು ದುಡಿತ ಆಗ್ತದೆ. ಆ ನಿಟ್ಟಿನಲ್ಲಿ ಈ ಒಂದು ವ್ಯವಸ್ಥೆಯನ್ನು ಬಸವಾದಿ ಶರಣರು ಸಾಮಾಜಿಕ ವ್ಯವಸ್ಥೆಗೆ ಈ ಕಾಯಕದ ಮೂಲಕ, ಸಮಾನತೆಯ ಮೂಲಕ ಸಾಮಾಜಿಕ ಪ್ರಜ್ಞೆಯನ್ನು ಮೂಡಿಸಲಿಕ್ಕೆ ಅವರು ಪ್ರಯತ್ನ ಮಾಡಿದರು. ಎಷ್ಟು ಸರಳ ಅದ, ಇದೇನು ಭಾಳ ತೊಂದರೆ ಕೊಟ್ಟು ತಿಳ್ಕೊಳ್ಳುವಂಥ, ಹೇಳಿದರೆ ಸಾಕು, ಕನ್ನಡದಲ್ಲಿ ಸರಳವಾಗಿ ಸಾಮಾನ್ಯರಿಗೂ ಕೂಡ ಈ ಒಂದು ವಚನಗಳು ಅರ್ಥ ಆಗ್ತವೆ. ಎಂಥ ಕೊಡಲಿ ಪೆಟ್ಟನ್ನು ಈ ಒಂದು ವಚನಕಾರರು ಆ ಸಂದರ್ಭದಲ್ಲಿ ಕೊಟ್ಟರು ಅಂದರೆ ನಿಮಗೆ ಗೊತ್ತಿರಬಹುದು, ಈ ಋಗ್ವೇದ ಅಂತ ಬರ್ತವೆ, ವೇದಗಳು ಅಂತ ಬರ್ತವೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂಥೇಳಿ 4 ವೇದಗಳು ಬರ್ತವೆ. ಆ ವೇದಗಳಲ್ಲಿ ಅತ್ಯಂತ ಹಳೆಯದಾದಂಥ ವೇದ ಋಗ್ವೇದ ಅಂತ ಹೇಳ್ತೀವಿ. ಆ ಋಗ್ವೇದದಲ್ಲಿ ಒಂದು ಪುರುಷ ಸೂಕ್ತ ಅಂತ ಭಾಗ ಸೇರಿಸಿದ್ದಾರೆ. ಋಗ್ವೇದದಲ್ಲಿ ಪುರುಷ ಸೂಕ್ತ ಅಂತ ಒಂದು ಭಾಗ ಸೇರಿಸ್ತಾರೆ. ಆ ಭಾಗದಲ್ಲಿ ಮನುಷ್ಯನ ಹುಟ್ಟು ಹೇಗಾಗ್ತದೆ ಅಂತ ಹೇಳ್ತಾ ಹೋಗ್ತಾರೆ. ಮನುಷ್ಯನ ಹುಟ್ಟು ಹೇಗಾಗ್ತದೆ ಅಂತ ಆ ಸಾಮಾಜಿಕ ವ್ಯವಸ್ಥೆಯಲ್ಲಿ ಆ ವರ್ಣ ವ್ಯವಸ್ಥೆಯನ್ನು ತಂದು ಹಾಕ್ತಾರೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತೇಳಿ 4 ವರ್ಣ ವ್ಯವಸ್ಥೆಗಳನ್ನು ತಂದು ಹಾಕ್ತಾರೆ. ಆ ವರ್ಣ ವ್ಯವಸ್ಥೆಯಲ್ಲಿ ವರ್ಣ ವ್ಯವಸ್ಥೆಯನ್ನು ವಿವರಿಸ್ತಾ ವಿವರಿಸ್ತಾ ಹುಟ್ಟು ಹೆಂಗಾಯಿತು ಅಂತ ಹೇಳ್ತಾರೆ. ಅಂದರೆ ಬ್ರಾಹ್ಮಣ ಬಾಯಿಯಲ್ಲಿ ಹುಟ್ಟಿದ, ಕ್ಷತ್ರಿಯ ಭುಜದಲ್ಲಿ ಹುಟ್ಟಿದ, ವೈಶ್ಯ ತೊಡೆಯಲ್ಲಿ ಹುಟ್ಟಿದ, ಶೂದ್ರ ಪಾದದಲ್ಲಿ ಹುಟ್ಟಿದ. ಓಕೆ, ಹೌದು. ಈಗ ಹುಟ್ಟಲಿಕ್ಕೆ ನಾನು ವಿಜ್ಞಾನಕ್ಕೆ ಬಂದಾಗೆ ಈಗ ಹುಟ್ಟಲಿಕ್ಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆ ಮೂಡ್ತದೆ. ಇದು ನಮ್ಮ ತಕರಾರು. ಇತರರ ಜೊತೆ ಬಸವಣ್ಣನವರ ಬಸವಾದಿ ಶರಣರಿಗೂ ಮತ್ತು ಇತರರಿಗೆ ಇರುವಂಥ ತಕರಾರುಗಳೇ ನಮ್ಮ ತಕರಾರುಗಳು. ಹೀಗೆ ಹುಟ್ಟಲಿಕ್ಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆ ಬರ್ತದೆ. ಆಮೇಲೆ ಅದಕ್ಕೆ ಅನುಗುಣವಾಗಿ ನಾವು ಸ್ಥಾನಮಾನವನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ ಒಂದು ವ್ಯವಸ್ಥೆಯನ್ನು ರೂಪಿಸಿಟ್ರು. ಬ್ರಾಹ್ಮಣನಿಗೆ ಮೇಲಿನ ಸ್ಥಾನ, ಕ್ಷತ್ರಿಗೆ ಕೆಳಗಿನ ಸ್ಥಾನ, ಅದಕ್ಕಿಂತ ಕೆಳಗಿನ ವೈಶ್ಯನ ಸ್ಥಾನ, ಅದಕ್ಕಿಂತ ಕೆಳಗೆ ಶೂದ್ರನ ಸ್ಥಾನ ಅಂತ. ಅದಕ್ಕೂ ಮೊದಲು ವೇದದ ಪ್ರಾರಂಭದಲ್ಲಿ ಇವು ಯಾವ ತಾರತಮ್ಯಗಳು ಕೂಡ ಇರಲಿಲ್ಲ. ಅವ್ರೇನು ಮಾಡಿದರು, ಕೆಲಸಗಳನ್ನು ಹಂಚಿದರು ಅಷ್ಟೇ. ಕೆಲಸಗಳನ್ನು ಹಂಚಿದರು. ಹೆಂಗಂದರೆ, ಬ್ರಾಹ್ಮಣ ಆದಂಥವನು ಅವನು ಯಾವುದೇ ಜಾತಿ ಇರಲಿ, ಅವನು ಶಿಕ್ಷಕನಾಗಿ ಕೆಲಸ ಮಾಡಬೇಕು, ಏನೆಲ್ಲ ಓದ್ಕೊಳ್ಬೇಕು ಅನ್ನುವಂಥ ಒಂದು ಪ್ರಿನ್ಸಿಪಲ್ಲು ಅಥವಾ ತತ್ವ ಪ್ರಾರಂಭದಲ್ಲಿ.
ನಂತರ ಕ್ಷತ್ರಿಯನಾದವನು ಯಾವನೇ ಇರಲಿ ಆತ ರಕ್ಷಣೆಯ ಕಾರ್ಯವನ್ನು ಮಾಡಿಕೊಳ್ಬೇಕು ಅಂತ, ಅಥವಾ ರಕ್ಷಣೆ ಕಾರ್ಯ ಮಾಡಬೇಕು ಅಂತ. ವೈಶ್ಯನಾದವನು ಅವನು ಯಾವನೇ ಇರಲಿ ಅದು ಕೃಷಿ ಮಾಡಬೇಕು, ವ್ಯಾಪಾರ ಮಾಡಬೇಕು, ಸಾಮಾಜಿಕ ವ್ಯವಸ್ಥೆಗೆ ಬೇಕಾದಂಥದ್ದನ್ನು ಕೊಡಬೇಕು. ಆಮೇಲೆ ಶೂದ್ರನಾದಂಥವನ ಕೆಲಸ ಅಥವಾ ಆ ರೀತಿ ಕೆಲಸ ಮಾಡೋವನು ಏನಂದರೆ ಉಳಿದ ಎಲ್ಲ ಕೆಲಸಗಳನ್ನು ಮಾಡಬೇಕು. ಇಲ್ಲಿ ಯಾವುದೇ ರೀತಿಯಾದಂಥ ತಾರತಮ್ಯ ಇಲ್ಲ, ಇರಬಾರ್ದು. They are divided their work only ಅಂತ ಅವರ ಕರ್ತವ್ಯಗಳನ್ನು ಹಂಚಿಕೊಂಡಿದ್ದರು ಅನ್ನುವಂಥದ್ದು ಪ್ರಥಮವಾಗಿದ್ದಾಗ ಈ ಪುರುಷ ಸೂಕ್ತ ಅನ್ನುವಂಥ ಭಾಗವನ್ನು ಸೇರಿಸುವುದರ ಮೂಲಕ ಅಲ್ಲಿ ತಾರತಮ್ಯವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಓಕೆ, ಈ ತಾರತಮ್ಯವನ್ನು ನಾವು ನೋಡಿದಾಗ ಸರಿ, ಆ ತಾರತಮ್ಯ ನಾವು ನೋಡ್ತಾ ಇದ್ದೀವಿ ಇತ್ತೀಚಿನ ದಿನಮಾನಗಳಲ್ಲಿ. ಹೀಗೆ ಬಾಯಿ, ಭುಜ, ತೊಡೆ ಮತ್ತು ಪಾದ ಅಂತ ನೋಡಿದಾಗ ನನ್ನ ಪ್ರಶ್ನೆ ಇದೆ, ನಾವು ಯಾರಾದರೂ ಹಿರಿಯರು ಕಂಡು ಕೂಡಲೇ ಅಥವಾ ಸ್ವಾಮೀಜಿಗಳನ್ನು ಕಂಡು ಕೂಡಲೇ ನಾವು ನಮಸ್ಕಾರ ಎಲ್ಲಿಗೆ ಮಾಡ್ತೀವಿ? ಸ್ವಾಮೀಜಿಯವರು ಅಥವಾ ಹಿರಿಯರು ಕಂಡ್ರೆ ನಮಸ್ಕಾರ ಇಮಿಡಿಯೇಟಾಗಿ ನಮಸ್ಕಾರ ನಾವು ಎಲ್ಲಿಗೆ ಮಾಡ್ತೀವಿ? ಬಾಯಿಗೆ ಮಾಡ್ತೀವ, ಭುಜಕ್ಕೆ ಮಾಡ್ತೀವ, ತೊಡೆಗೆ ಮಾಡ್ತೀವ, ಪಾದಕ್ಕೆ ಮಾಡ್ತೀವ? ನನ್ನ ಪ್ರಶ್ನೆ. ಎಲ್ಲರೂ ತಾನೇ ಪಾದಕ್ಕೆ ಮಾಡ್ತೀವಿ. ಹಾಗೆ ಕೆಲವೊಂದು ನಂಬಿಕೆಗಳಲ್ಲಿ ಪಾದಪೂಜೆ ಅಂತಲೂ ಕೂಡ ಮಾಡ್ಕೊಳ್ತಾರೆ. ನಾನು ಹೇಳೋ ಪ್ರಶ್ನೆ, ಹಾಗಾದರೆ ಬಾಯಿ ಏನೇನೋ ಮಾತಾಡ್ತದೆ, ಕೈ ಏನೇನೋ ಕೆಲಸ ಮಾಡ್ತದೆ, ತೊಡೆ ಏನೇನೋ ಮಾಡ್ತದೆ, ಪಾದ ನಡೆಸ್ತದೆ ಎಲ್ಲವನ್ನು ಒತ್ಕೊಂಡು. ಈಗ ಪಾದ ಪೂಜೆ ಮಾಡ್ತೀವಿ, ಪಾದಕ್ಕೆ ನಮಸ್ಕಾರ ಮಾಡ್ತೀವಿ ಅಂದಮೇಲೆ ಪಾದದಲ್ಲಿ ಹುಟ್ಟಿದವನೇ ಶ್ರೇಷ್ಠ ಆಗ್ತಾನಲ್ಲ, ಬಾಯಿಯಲ್ಲಿ ಹುಟ್ಟಿದವ ಯಾಕೆ ಶ್ರೇಷ್ಠ ಆಗ್ತಾನೆ ಅನ್ನುವಂಥದ್ದು ನನ್ನ ಪ್ರಶ್ನೆ. ಈ ಪ್ರಜ್ಞೆಯನ್ನು ಬಸವಾದಿ ಶರಣರು ನಮಗೆ ಕೊಟ್ಟರು. ಈ ಪ್ರಜ್ಞೆಯನ್ನು ಬಸವಾದಿ ಶರಣರು ನಮಗೆ ಕೊಟ್ಟರು. ಆ ಪ್ರಜ್ಞೆಯಲ್ಲಿ ನಾವು ಬದುಕಿದಾಗ ಮಾತ್ರ ನಾವೆಲ್ಲರೂ ಒಂದೇ ಅನ್ನುವಂಥ ರೀತಿಯಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ.